ಹೌದ್ರಿ ತಮ್ಮರ, ಈಗೇನ್ ಕೆಲಸ ಮಾಡಿ ಏನ್ ಮಾಡ್ತಾಳ್ರಿ? ಚಂದಾಗ ಹಡದ ಚಂದಾಗ ಸಂಸಾರ ಮಾಡ್ಲಿ, ಸುಮ್ನಿರ್ರಿ.
ಅಯ್ಯೋ ಅತ್ತಿಯರ, ನೀವೇನ್ ಮಾತಾಡಕತ್ತೀರಿ? ಅದು ಗೌರ್ಮೆಂಟ್ ಕೆಲ್ಸ ರೀ, ಎಲ್ಲಾರು ಗೌರ್ಮೆಂಟ್ ಕೆಲ್ಸ ಅಂತ ಕಾಯ್ತಾರ.
ಬ್ಯಾಡ ಬಿಡ್ರಿ ತಮ್ಮರ, ಯಾಕೆ ಸುಮ್ನ? ಈಗ ಹೆಂಗೋ ಏನ್ರ ಮತ್ತೆ ಬಸರಿಲ್ಲ ಅಂದಿದ್ರ ಮತ್ತೆ ಹೋಗವ ಮಾಡವ ಅಂತಿದ್ವಿ. ಈಗ ಬಸರು ಇಟ್ಕೊಂಡು ಹೆಂಗ?
ಅತ್ತಿಯರ, ನೀವು ತಲೆ ಕೆಡ್ಸ್ಕೊಬೇಡ್ರಿ. 3 ತಿಂಗಳಲ್ಲ, ಹೆಂಗ ನಾವು ಮಾಡ್ಕೊಂತೀವಿ. ನಾನೆಲ್ಲ ನನ್ನ ತಂಗಿಗೆ ಹೇಳ್ತೀನಿ. ಹೇಳಿ ಕಾಸ ನಾನಂತೂ ಅಡ್ಡಾಡಕ್ ಆಗಂಗಿಲ್ಲ, ನೀವು ಯಾರ ಒಬ್ರಕ್ಕೆ ಜೊತೆಗೆ ಇರುವಂತ್ರಿ ಅಂತ. ಒಂದ್ 3 ತಿಂಗಳದಾಗ ಮುಗ್ದ ಹೋಗುತ್ರಿ ಇದು ಟ್ರೈನಿಂಗ್.
ಎಲ್ಲೂ ಯಾರು ಹೋಗಕತ್ತಿಲ್ಲಣ್ಣ, ಏನು?
ಅಲ್ಲ ಸರಿತಾ, ಗೌರ್ಮೆಂಟ್ ಕೆಲಸ ಆದ್ರೆ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತ ನಮಗ?
ಅಣ್ಣ, ಆಕಿ ಹೊಟ್ಯಾಗ ನಮ್ದು ವಂಶದ ಕುಡಿ ಐತಿ. ನಮ್ಮ ವಂಶದ ಕುಡಿನ ಕಾಪಾಡ್ಕೋಬೇಕಾಗಿರೋ ಕರ್ತವ್ಯ ನಮ್ದು. ಅದನ್ನ ಬಿಟ್ಟು ಈ ಕೆಲಸ ಬಗ್ಸಿ ಮೂಲಿ ಮನಿ ಅಂತಂದು ಅಡ್ಡಾಡಿದ್ರೆ ನಡೆಯೋದಿಲ್ಲ, ಹೇಳಕತ್ತೀನಿ ನೋಡ್ ನಾನು. ನೋಡ್ ಸರಿ ಸುನೀತಾ, ನಾನು ಎಲ್ಲೂ ಹೊಂಟಿಲ್ಲ, ಮನ್ಯಾಗ ಇರ್ತಿದ್ದಿ. ಊರಿ ಚಿಗವರ, ನನಗೂ ಏನು ಹೋಗಕ್ ಇಷ್ಟ ಇಲ್ರಿ, ಹೋಗಲ್ ತಗೋರಿ. ಅಷ್ಟ. ಇನ್ ನನ್ನ ಮಾತ್ ಮಿಕ್ಕಿ ನೀನ್ ಏನಾರ ಹೋದಿ ಅಂದ್ರ ವಾಪಸ್ ಈ ಮನೆಗೆ ಬರ್ಬೇಡ. ನೀನು ಅಷ್ಟ ಅಣ್ಣ, ನಿನಗೊಬ್ಬ ತಂಗಿದ್ಲನ್ನದ ಮರ್ತ್ಬಿಡು. ಏನಂತೀರಿ ಅಕ್ಕರ? ನಾನೇನು ತಪ್ಪು ಹೇಳಿದ್ನೇನ್ರಿ ಅತ್ತಿಯರ? ಇಲ್ಲವಾ ಇಲ್ಲ, ನೀ ತಲೆ ಕೆಡ್ಸ್ಕೊಬೇಡ ತಾಯಿ, ನೀ ತಲೆ ಕೆಡ್ಸ್ಕೊಬೇಡ. ನಮಗೂ ಇದು ಇಷ್ಟ ಇಲ್ವಾ? ಬೇರೆ ಕೈಯಾಗ ಹೋಗಿ ಕೆಲಸ ಮಾಡೋದು ಏನ್ ಚಂದ? ನಮ್ಮ ಹೊಲ್ದಾಗ ನಾವು ದುಡ್ಕೊಂಡ್ ತಿಂದ್ರ ಅದು ಚಂದ ಅಂತಾರ. ಅಲ್ಬಿಡು, ಬೇಡ, ತಲೆ ಕೆಡ್ಸ್ಬಿಡು, ಸುಮ್ಮನಿರವ ನೀನು. ನಾ ಹೇಳ್ತೀನಿ ತಗೋ, ನಾನು ಅಳಿಯಾರಿಗೆ ಹೇಳ್ತೀನಿ.
ಅಲ್ಲ ಸರಿತಾ, ನಾಳೆ ನಮ್ಮ ಮಕ್ಕಳ ಮರಿಗಿನ ಒಂದು ಆಸ್ತಿ ಅಂತ ಆಗತ್ತ, ತಿಂಗಳ ಪಗಾರ ಬರ್ತೈತಿ ದುಡಿದ್ರ. ಈಗ ಭೂಮಿ ನಂಬ್ಕೊಂಡ್ ಕುತ್ಕೊಂಡ್ರ ಒಂದ್ಸರಿ ಮಳಿ ಆದ್ರಿಲ್ಲ ಬೆಳಿ ಆದ್ರಿಲ್ಲ, ನಿಮ್ಗೆ ಅರ್ಥ ಆಗಲ್ಲ ಅತ್ತಿಯರ. ನಿಮ್ಗೂ ಹೇಳಕತ್ತೇನ್ರಿ ನಾನು ಇದನ್ನ.
ತಮ್ಮರ, ಆಕಿ ಬಸ್ರದಲ್ರಿ, ಈಗ ಬಸರಿದ್ದಾಗ ಬ್ಯಾಡ್ರಿ ಇವೆಲ್ಲ. ಬೇಕಾರ ನಾಳೆ ಕೂಸುಟ್ಟತ್ತಲ್ರಿ, ಅದೊಂದ್ 2-3 ವರ್ಷದಾದ್ಮೇಲೆ ಬೇಕಾರ ನೋಡಕಂತಂತ. ಈಗ ಅಂಕ್ರಿ ಬ್ಯಾಡ್ರಿ. ಈಗ ಮೊದ್ಲು ಮಕ್ಕಳ ಮರಿ ಹಡ್ಕೊಂಡ್ ಚಂದಾಗ ಜೀವನ ಮಾಡ್ರಿ, ಮುಂದ್ ನೋಡೋಣಂತ. ಕೆಲಸ ಬಕ್ಷಿ ಮಾಡಿ ಹೆಣ್ಮಕ್ಳು ಯಾರು ಹೋಕ್ಕಾರಿ ಈಗ? ಯಾರು ಹೋಕ್ಕಾರಿ ಹೆಣ್ಮಕ್ಳು? ಚಂದಾಗ ವಿದ್ಯೆ ಬುದ್ಧಿ ಇರ್ಬೇಕ್ರಿ. ಅವ್ರ ಕಾಲ್ ಮ್ಯಾಗ ಅವ್ರು ನಿಂತ್ಕೊಂಡು ಅವ್ರ ಯೋಚನಾ ಶಕ್ತಿ ಅವ್ರ ಕೈಯಾಗಿದ್ರೆ ಸಾಕು, ಕೆಲಸ ಬಕ್ಷಿ ಏನು ಬೇಡ.
ತಮ್ಮರ, ಆತ್ ಬಿಡ್ರಿ, ಹಂಗ ಮಾಡ್ರಿ. ಹ್ಞೂ ಹ್ಞೂ ಅನ್ರಿ.
ಆತ್ ಬಿಡು ಸರಿತಾ, ಎಲ್ಲಿ ಹೋಗೋದಿಲ್ಲ ಆಕಿ.
ನಾನ್ ಕೊನೆಗೆ ಆಕಿ ಕೂಸ್ ಎತ್ತಾಡ್ಸ್ಬೇಕಂತ ಇಲ್ಲಿ ತುದಿಗಾಲ್ ಮೇಲೆ ನಿಂತೀನಿ. ಇದ್ ಕೆಲ್ಸಕ್ಕೆ ಕಳಿಸಿ ಏನ್ ಮಾಡ್ಬೇಕಂತ ಮಾಡಿ ನೀನು? ಮತ್ತ ಅದ್ ಎಲ್ಲಿ ನಿನಗೀಗ ಹಾಕ್ತಾರ ನೋಡು, ಎಲ್ಲಿ ಹಾಕ್ತಾರ ಅಲ್ಲಿಗೆ ವರ್ಗ ಮಾಡ್ದಲ್ಲೆಲ್ಲ ಅಡ್ಡಾಡ್ಬೇಕು. ಮನಿ ಮಠ ಎಲ್ಲ ಕಟ್ಕೊಂಡು ಹಂಗ್ ಕಟ್ಕೊಂಡು ಅಡ್ಡಾಡಿದ್ರ ನಾನು ಕೂಸು ಹೆಂಗ್ ನೋಡ್ಕೊಂಡ್ ಕೂತ್ಕೊಳ್ಳಿ ನಾನು? ನನ್ನ ಕೂಸಿಲ್ಲ, ಆಕಿ ನಾಳೆ ನನ್ ಮಡಿಲಾಗ ಹಾಕ್ತಾಳ ನನ್ ಕೂಸ. ಏನಂದೇವ? ಅಲ್ರಿ, ಅಂದ್ರ ನಾನ್ ನೋಡ್ಕೋತೀನಿ ಅಂತ ಹಂಗ ಹೇಳ್ದೆ, ಅಷ್ಟೇ ರೀ.
ಲಕ್ಷ್ಮಿ, ಈಕೆ ಉದ್ದೇಶನ ಬ್ಯಾರೆ ಇದ್ದಂಗೈತ್ಲೆ. ನಮ್ಮ ಸುನೀತಾವನ ಕೂಸು ಈಕೆ ಸಾಕ್ಬೇಕಂತ ಮಾಡ್ಯಾಳ ಏನ್ ಅನ್ಸುತ್ ನಂಗ.
ಹ್ಞೂ ಬೇಕ, ನನಗೂ ಯಾಕೆ ಹಂಗ ಅನ್ಸಕತ್ತೈತಿ.
ಆತು ಆತಾ, ನಾನು ನನ್ನ ಹೆಂಡತಿನ ಎಲ್ಲೂ ಕಳ್ಸಲ್ಲ, ಇಲ್ಲೇ ಇರ್ತಾಳ. ಸರಿಯಾ?
ಬರ್ರಿ, ತಾಟ ಚಿಟೀನಿ ತಿನ್ನುನಂತ. ಲಕ್ಷ್ಮಿ, ಒಂದಿಟ್ಟು ತಾಟ ಪಾಟ ಹಚ್ಚಕ ಸಹಾಯ ಮಾಡ್ತೀನಿ ನೋಡು. ಪಾಪ ಒಬ್ರ ಆಗಲಿಂದ ಒಬ್ಬಕ್ಕೆ ಮಾಡಕತ್ತಾಳ, ಒಂದಿಟ್ಟು ಹೋಗಯ್ಯವ.
ಹ್ಞೂ ಅಕ್ಕ.
ತಮ್ಮರ.
ಅತ್ತಿಯರ.
ಅವ್ರಿಗೆ ಇಬ್ರಿಗೂ ವಿದ್ಯೆ ಬೆಲೆ ಒಂದ ಗೊತ್ತೈತ್ರಿ, ಆದ್ರ ಸರ್ಕಾರಿ ಕೆಲ್ಸದ ಬೆಲೆ ಗೊತ್ತಿಲ್ಲ. ನೋಡ್ ಲಕ್ಷ್ಮಿ.
ದೊಡ್ಡವ.
ಈಗ ನೀನು ಸಾಲಿ ಕಲ್ತಿದಿ, ಈಗ ಅನಾಯಾಸ ನೀನು ಹುಡ್ಕೊಂಡು ಸರ್ಕಾರಿ ಕೆಲ್ಸ ಬಂದೈತಿ, ಒಲ್ ಅನ್ಬೇಡ. ನಿನ್ನ ಗಂಡ ಹೆಂಗೆ ಹೇಳ್ತಾನ ಹಂಗೆ ಕೇಳು. ನೋಡ್ರಿ ತಮ್ಮರ, ಅದು ಏನು ಮಾಡ್ತೀರ, ಅದು ಹೆಂಗೆ ಮಾಡ್ತೀರ, ಅದೇನ ಹಿಂಗಂದ್ರಲ್ಲ, ಹಿಂಗೆ ಮಾಡಕ್ಕೆ ನೀವು ಆಕಿನ ಕರ್ಕೊಂಡು ಹೋಗಿ 3 ತಿಂಗಳ ಜವಾಬ್ದಾರಿಯಿಂದ ಕರ್ಕೊಂಬರೋ ಜವಾಬ್ದಾರಿ ನಿಮ್ಮದು. ನಿಮ್ಮ ಹೆಂಡತಿ ನೀವು ಬಚಾ ಮಾಡ್ಕೊಂಡು, ನಿಮ್ಮ ಹೆಂಡತಿ ಕೂಸ್ನು ಬಚಾ ಮಾಡ್ಕೊಂಡು, ಕೆಲಸನೂ ನೀವು ಗಿಟ್ಟಿಸ್ಕೊಂಡು ಬಂದ್ರಿ ಅಂದ್ರೆ ನಿಮ್ಮ ಬಾಳೆ ಬಚ್ಚ ಆಗತ್ರಿ. ನಾಳೆ ನಾನು ಉಂಡಿನ್ರಿ ಅಲ್ಲ, ನಮ್ಮವ್ವ ನಮ್ಮಪ್ಪ ಈಗ ನನ್ನ ಗಂಡ ಎಲ್ಲರೂ ಇದ ಹೊಲ ಮನ್ಯಾಗ ಅದೀವಿ. ನಾವನ್ನು ವ್ಯವಸಾಯ ಮಾಡೋದು ಮಾಡಬೇಡ್ರಿ ಅಂತ ಹೇಳುದಿಲ್ರಿ, ಆಗುದಿಲ್ಲ. ಮನ್ಯಾಗ ಒಬ್ರು ಯಾರ ಸರ್ಕಾರಿ ಕೆಲಸ ಮಾಡೋರು ಇರ್ಬೇಕು. ನೀವು ಹೇಗೆ ಹೇಗದಿರಿ ನೋಡ್ರಿ, ಹೆಂಗೆ ಹಚ್ಕೊಟ್ಟಾಗ ಮನಿ ಐತಿ, ನಮ್ದು ಹೇಗೈತಿ, ನಿಮ್ಮ ಮನ್ಯಾಗ ಆಕಳ ಎಮ್ಮೆ ಕರ ಎಲ್ಲ ಅದಾವು. ಆದ್ರೂ ವಿದ್ಯೆ ಐತೆ ಅನ್ನೋದಕ್ಕೆ ನಿಮ್ಮ ಮನೆ ಹೇಗೈತಿ, ನಮ್ಮ ಮನೆ ಹೇಗೈತಿ. ಅದಕ್ಕೆ ರೀ ವಿದ್ಯೆ ಅನ್ನೋದು ಮುಖ್ಯ, ಕೆಲಸ ಸರ್ಕಾರಿ ಕೆಲಸನೂ ಮುಖ್ಯನ ಇರ್ಲಿ. ಹೊಲನೂ ನಿಮ್ದು ಹೊಲ ಐತಿ, ನೀವು ಇಟ್ಟು ಮಾಡಿಸ್ತೀರಿ, ಮಾಡ್ರ ಜಗ್ ಮಂದಿ ಅದಾರಿ, ಸರ್ಕಾರಿ ಕೆಲಸ ಮಾಡ್ರ ಯಾರೂ ಇಲ್ಲ. ಅದು ಏನು ಮಾಡ್ತೀರ ಹೆಂಗೆ ಬಿಡ್ತೀರ. ಈಗ ನಮ್ಮ ಲಕ್ಷ್ಮಿನೂ ಒಪ್ಪೋದಿಲ್ಲ, ಆಕಿಗೂ ಹೇಳ್ಬೇಡ್ರಿ, ನಿಮ್ಮ ತಂಗಿಗೂ ಹೇಳ್ಬೇಡ್ರಿ. ಅದು ಏನು ಮಾಡ್ತೀರಾ ಮಾಡ್ರಿ, ಕೆಲಸ ತಗೊಂಡು ಊರಿಗೆ ಬರ್ರಿ. ನಡ್ರಿ, ತಿನ್ನ ಕರೆಕತ್ತಾರ ಹೋಗುನು.
ದೊಡವ, ಎಲ್ಲರೂ ಬ್ಯಾಡ ಅಂತಾರ ಬಿಡುಬೆ, ಯಾಕೆ ಸುಮ್ಮನ?
ಸುನೀತಿ ಸುನೀತಿ, ತಪ್ಪು ಮಾಡಬೇಡ, ನಾ ಹೇಳೋದು ಕೇಳು, ಕೈಯ ಕಡ್ಡಿ ಕೊಟ್ಟು ಹೇಳಾಕತ್ತೀನಿ, ಬ್ಯಾಡ ಮಾತ್ ಕೇಳು.
ಹೌದು ಸುನೀತಾ, ಅದ್ರ ಬೆಲೆ ನನಗ ಗೊತ್ತು.
ಅಲ್ರಿ ನೀವು.
ನಾ ಎಲ್ಲ ಅದೀನಲ್ಲ, ನಾ ಎಲ್ಲ ಹೇಳ್ತೀನಿ ಅತ್ತಿಯರಿಗೆ. ಇನ್ನು ಸರಿತಾಗ ಸುಳ್ಳು ಹೇಳ್ದ ಬೇರೆ ದಾರಿ ಇಲ್ಲ ಮಗ.
ಈಗ ನನಗೆ ಗೊತ್ತೈತೆ ಲಕ್ಷ್ಮಿ ತಲೆಯಾಗ ಏನೈತೆ ಅನ್ನೋದು. ಲಕ್ಷ್ಮಿಗೂ ನಾನು ಹೇಳಕ್ ಆಗಂಗಿಲ್ರಿ, ಈಗ ನಿಮ್ಮ ತಂಗಿ ತಲೆಯಾಗೂ ಅದೈತೆ. ಅದಕ್ಕ ನಮ್ಮ ಲಕ್ಷ್ಮಿ ಇದ್ದಾಗ ಹಂಗ ಅಕ್ಕಿ ಹಂಗ ಮಾತಾಡಿ ಕಳ್ಸೀನಿ ನೋಡ್ರಿ. ಮುಂದಲ್ ನಿಮಗ ಬಿಟ್ಟಿದ್ದ. ನಡ್ರಿ ನಡ್ರಿ, ಹೊತ್ತಾಗತ್ತ. ಸುನೀತಾ,
ಕುಂಕುಮ ಹಚ್ಚಿ ಸೀರೆ ಜಂಪರ್ ಬಟ್ಟಿ ಕೊಟ್ಟಿಲ್ಲ?
ಕೊಟ್ಟಿನ್ರಿ ಚಿಗವ.
ನೀವು ಸುಳ್ಳ ವಜ ಮಾಡಿದಿರಿ ಅಕ್ಕರ. ನಾವು ಖರ್ಚಿಗೆ ಗಿಚ್ಚಿಗೆ ಮಾಡಿದ್ವಿ, ಮತ್ತೆ ಯಾಕೆ ಕಟ್ಟಬೇಕ್ರಿ ಅವನ್ನ? ಅಯ್ಯ, ಹಂಗ ಹಿಂಗ ಬರೇ ಡಬ್ಬಿ ಕೊಡಕ್ಕಾಗತ್ರಿ? ನಾ ಮಾಡಿದ್ದೀನ್ರಿ ಮತ್ತ ಸುಂಟಾಗ ಅಂತ ಹೇಳಿ ಕರ್ಚಿಕಾಯಿ, ಚಕ್ಲಿ, ಶಂಕರಪಾಳೆ, ಕ್ವಾಡ್ಬಳಗಿ,
ಮತ್ತೆ ಎಲ್ಲ ಮಾಡಿಟ್ಟಿದ್ದೀನಿ ರೀ ನಾನು. ಶೇಂಗಾ ಹೋಳ್ಗಿ, ಎಳ್ಳು ಹೋಳ್ಗೆ ಮಾಡಬಾರ್ದಂದ್ರಿ, ಅದಕ್ಕೆ ಶೇಂಗಾ ಹೋಳ್ಗೆ ಮಾಡಿದ್ದೆ, ಮಾಡಿ ಕೊಡವ ಅಂದ್ರೆ. ಮತ್ತೆ ಎಲ್ಲಾನು ಆಕಿಗಂತ ನಾ ಮಾಡಿದ್ದೆ. ಮತ್ತೆ ಅದ್ರಾಗ ಒಂದೊಂದೆರಡು ನಿಮಗೂ ಕೊಟ್ಟಿನಿ. ಮನ್ಯಾಗ ಹುಡುಗರು ಅದಾರಲ್ರಿ, ಹುಡುಗರು ಇಲ್ಲ ಅಂದಿದ್ರೆ ಬಿಡ್ರಿ, ಅದು ಬ್ಯಾರೆ. ಸೀರೆ ಪಾರಿ ವಜ್ಜಾತ್ರಿ ನಮಗ. ಇಲ್ರಿ ಇಲ್ರಿ ಅತ್ತಿಯಾರ, ನೀವೇನು ದಿನ ಬರರಿ, ಅಪರೂಪಕ್ಕೆ ಬಂದಿರಿ, ಒಂದು ಸೀರೆ ಹೆಚ್ಚನ್ರಿ ನಮಗೆ. ಅದ್ರಾಗ ಮುತ್ತೈದೆರು ಹಂಗ ಹೆಂಗೆ ಕಳ್ಸಕ್ಕಾಗತ್ರಿ? ಅದಕ್ಕೆ ಏನಿಲ್ಲ ತಗೋರಿ, ಅದೆಲ್ಲ ನೀವು ಯೋಚನೆ ಮಾಡಬೇಡ್ರಿ. ಇಲ್ರಿ, ಖರೇನ ವಜ್ಜ ಮಾಡಿದ್ರಿ. ಹಾಂ, ಆತ್ ತಗೋರಿ, ಬರ್ತೀವಿ ಬರ್ತೀವ್ರಿ. ತಮ್ಮರ, ಯವ್ವ ಸುನೀತಾ ದೊಡವ, ಹೋಗಿ ಬರ್ರಿ. ಈರಣ್ಣನ್ನ ಕವಿತಿನಿ ಕೇಳಿದ್ನಿ ಅಂತ ಹೇಳ್ರಿ. ಮತ್ತೆ ಯಾವಾಗ ಬರ್ತೀರಿ ಬೇ? ನಾಲ್ಕರಾಗ ಬರ್ತೀವಿ ಮಗಳ, ನಾಲ್ಕರಾಗ ಬರ್ತೀವಿ. ನಾಲ್ಕರಾಗ ಬಂದು ಕಳ್ಕುಬ್ಸ ಮಾಡ್ಬೇಕಲ್ಲ, ಕಳ್ಕುಬ್ಸ ಮಾಡಕ್ ಬರ್ತೀವಂತವ. ಈಗ ಹೋಯ್ ಬರೋಣ ಯವ್ವ, ಹೋಯ್ ಬರ್ತೀವಿ, ಹುಷಾರಿರ ಯವ್ವ. ನಿಮ್ ಚಿಗವರ್ ಹೆಂಗ್ ಹೇಳ್ತಾರ, ನಿಮ್ ಕಾಕಾರ ಹೆಂಗ್ ಹೇಳ್ತಾರ ಹಂಗ್ ಕೇಳವ ಮಗಳ. ಆತು, ಇವತ್ತೊಂದಿನ ಇರ್ಬೇಕಿಲ್ ಬೇಯವ್ವ, ಇದ್ದಂಗೆಲ್ಲ ಬಿಟ್ಟಂಗೆಲ್ಲ ಹಿಂಗ್ ಬಂದ್ ಹಿಂಗ್ ಹೊಂಟಿ ಇರು.
ಹೌದ್ರಿ ಅತ್ತಿಯರ, ಆಕಿ ಬಹಳ ತ್ರಾಸ್ ಮಾಡ್ಕೊಳಕತ್ತಾಳ, ಒಂದಿನ ಇರುವಲ್ರಿ ನೋಡ್ರಿ ನೀವು.
ಹ್ಞೂ ಅಣ್ಣ, ನಾನು ಮುಂಜಾನೆ ಹೇಳಕತ್ತೀನಪ್ಪ, ಬಂದಾಗಿದ್ದನ ಅವು ಮತ್ತೆ ಹುಡುಗರ್ನ ಬಿಟ್ಟು ಬಂದೀನಿ, ಹುಡುಗರ್ನ ಬಿಟ್ಟು ಬಂದೀನಿ ಅಂತಂದು ಹೊಂಟಾರ. ಏನು ಮಾಡ್ಬೇಕು ನೋಡಿ ಯವ್ವ. ಒಂದಿನ ಇರ್ಬೆ ಯವ್ವ, ದೊಡವ, ಒಂದಿನ ಇರ್ಬೆ. ಬೇಡವ, ವಯಸ್ಸಿಗೆ ಬಂದಿರೋಕಿ ನಿಮ್ಮ ಅಪ್ಪನು ಸುದ್ದುಳತಲ್ಲ, ಕುಡ್ದು ಬೆಳತ, ನಿಮ್ಮ ಅಮ್ಮಗ ನಿಮ್ಮ ನಿಮ್ಮ ಅತ್ತಿಯರದು ಗೊತ್ತಲ್ಲ. ಬೇಡವ, ಮನೆ ಮ್ಯಾಗ ಬಿಟ್ಟು ಬಂದೀವಿ, ಬೇಡ. ಇನ್ನೊಮ್ಮೆ ಆಕಿನ ಕರ್ಕೊಂಡು ಈರಣ್ಣನ ಕರ್ಕೊಂಡ್ ಬರ್ತೀನಿ ಅಯ್ಯವ್ವ. ಇದಕ್ಕೆ ಬರ್ತೀವಲ್ಲ ಕಳಕುಪ್ಸಕ್ಕ ಒತ್ತಿರ್ತೀವಂತ ಮಗಳ. ಇವತ್ತು ಬೇಡವ ಬೇಡ, ಹೋಯ್ ಬರ್ತೀವಿ. ಅದ್ರಾಗ ಹೂ ತಂದಿದ್ ನೋಡು, ಹಾಳ್ಯಾಗ ಇಟ್ಟಿನಿ, ಅವನ್ನ ಇಟ್ಕೊಳವ ತಲ್ಯಾಗ. ನಿಮ್ಮ ಚಿಗವರೆಗೂ ಕೊಡು. ಬರ್ತೀನವ್ವ, ಬರ್ತೀನಿ.
ಏ ಅಳ್ಬೇಡ, ಅಷ್ಟೇ ತ್ರಾಸ್ ಮಾಡ್ಕೊಂತಿ, ಬರ್ತಾರ ಆಳವ್ರು.
ಅಳಬೇಡ ಸುನೀತಾ, ಸಕ ಎದ್ದೇಳು, ಹಂಗ ಅಳಬಾರ್ದು ಸರಿ, ಇಲ್ಲಿ ಮೈಮ ಬಿದ್ದ ಅಳಬಾರ್ದು ಹೇಳು. ನಿಮ್ ದೊಡ್ಡವನು ಬಸರದಳವ, ನಿಂಗೂ ಗೊತ್ತತ್ತಲ್ಲ ಯವ್ವ. ಅಕ್ಕಿದು ನಾವು ಸೀರೆ ಮಾಡ್ಬೇಕಂತ ಮಾಡೀವಿ. ಸಂಕ್ಷಿಪ್ತ ಮಾಡ್ತೀವಿ, ಗಂಡ ಹೆಂಡತಿ ಬರುವಂತೆ ಅಂತ ನಾ ಹೇಳ್ತೀನಿ. ಏನ ಆ ಫೋನ್ ಐತಲ್ಲ ನಿಮ್ದು, ಅದಕ್ಕೆ ಮಾಡಿಸ್ತೀನಿ ಅಯ್ಯೋ. ಫೋನ್ ಮಾಡ್ತಾರೆ, ಇಲ್ಲ ಟಪಾಲರ ಹಾಕ್ತೀವಂತ ಇಟ್ರಾಗ ಮಾಡ್ತೀವ ಅಯ್ಯೋ. ನಾವು ಸಂಕ್ಷಿಪ್ತ ಮನ್ಯಾಗ ಬರುವಂತೆ ಅಂತ. ಅಳಬಾರ್ದು, ಸರಿ ಸರಿ. ಆತ ಬರ್ತೀವಿ, ನೀವು ಬರ್ರಿ. ಅಕ್ಕರ ಹೌದನ್ರಿ, ಅದ ಕೇಳ್ಬೇಕನ್ನಿಲ್ರಿ, ಎಷ್ಟಾಗೈತಿ ಏನು ಅಂತಂದು. ದಿನದಾಗೈತೇನ್ರಿ ಹಾಗಾದ್ರೆ? ಇನ್ನೂ ಇಲ್ರಿ, ಈಗ 8ರಾಗ ಐತ್ರಿ, 7 ತುಂಬಿ 8ರ ಬಿದ್ದೈತಿ. ಅದಕ್ಕೆ ನಾ ಬ್ಯಾಡ ಅಂದೆ, ಇವ್ರ ಮಾಡ್ತೀನಿ ಅನ್ನಕತ್ತಾರ್ರಿ, ಸಂಕ್ಷಿಪ್ತ ಮಾಡ್ತಾರೆ. ಏನಿಲ್ಲ, ಮನೆ ಮನೆಯವರಷ್ಟೇ, ನೀವು ತಮ್ಮರು ಸುನೀತಾ ಬರ್ರಿ. ಮತ್ತ ಈಗ ಮತ್ತೆ ಈಗೀಗ ಈಗ ಕಳಕುಪ್ಸ ಮಾಡ್ಬೇಕಲ್ರಿ ಮತ್ತೆ ನಾಲ್ಕರಾಗ. ಮತ್ತೆ ಆಕೆಂಕರು ಬರಕ್ ಆಗಿಲ್ಲ.
ನೋಡೋಣ ತೋರಿ, ಅದು ಹೆಂಗಾಗತ್ತ ಹಂಗೆ ಮಾಡೋಣ. ಇದಾಗ್ಲಿ, ಮತ್ತೆ ಈಗ ಅಕ್ಕಿ ಬರೋದಂಕರು ಆಗೋದಿಲ್ಲ. ನಿಮ್ದಾಗ್ಲಿ ತೋರಿ.
ಅಥವಾ ಹೋಗ್ ಬರ್ತೀವಿ. ಹೆಂಗ ಮಾಡೋಣಂತ. ಅಳಬೇಡ ತಾಯಿ, ಹೊಟ್ಟೆ ಕೂಸಿಟ್ಕೊಂಡು ಅಳಬಾರ್ದು. ಹ್ಞೂ ದೊಡ್ಡವ, ನೀನು ಆರಾಮಿರ್ಬೆ, ನೀನು ಆರಾಮಿರು, ಯಾವ್ದು ತಲೆ ಕೆಡ್ಸ್ಕೊಬೇಡ. ಯವ್ವ, ಅಮ್ಮನ ತಲೆ ಕೆಡ್ಸ್ಕೊಬೇಡ. ಬ್ಯಾರೆ ಅದಿರಲ್ಲ ನೀವು, ಬ್ಯಾರೆನ ಇದ್ದು ಬಿಡ್ರಿ, ಅಪ್ಪನ ಜೊತೆಗೆ ಹೋಗ್ ಹೋಗ್ಬೇಡ್ರಿ.
ಇಲ್ಲವ, ನಿಮ್ಮ ಬದ್ಲಾಗೇನೀಗ ಮೊದ್ಲಂಗಿಲ್ಲವ ನಿಮ್ಮಪ್ಪ, ಮೊದ್ಲಂಗಿಲ್ಲ. ಕಷ್ಟಪಟ್ಟು 5,000 ತಂದು ಅವ್ರ ತಂಗಿ ಕೊಟ್ಟಾನ, ಹೋಗ್ಲಿ ಗಂಡ ಮನೆಗೆ ಅಂತಂದು. ಅದೇ ಏನ್ ಕೇಳ್ತಿ, ಕತ್ತಿ ದೊಡ್ಡದೈತಿ, ಅದೆಲ್ಲ ಬ್ಯಾಡೀಗ. ಇಂಥ ಹೊತ್ನ್ಯಾಗ ನಿನಗ ಅಂತೆಲ್ಲ ಹೇಳ್ಬಾರ್ದ ತಾಯಿ. ಬರ್ತೀನಿ ನೋಡವ ಮಗಳ, ಬರ್ತೀನಿ. ಹುಷಾರಿರು ಅಳಿಯಾರ, ಹುಷಾರ್ ನೋಡ್ಕೋರಿ. ಬರ್ತೀವಿ, ನಾಲ್ಕನೇ ಬಂದು ಕಳು ಕುಬ್ಸ ಮಾಡ್ತೀವಿ ಬರ್ತೀವಿ.
ಬರ್ರಿ. ಹೊತ್ತಾಗತ್ತ ನನ್ನ ಮಗಳ, ಹೊತ್ತಾಗತ್ತ. ಬರ್ತೀವಿ
ಬರ್ತೀವಿ.
ಹ್ಞೂ ತಡಿಯವ್ವ, ಬಸ್ ಸ್ಟ್ಯಾಂಡ್ ವರೆಗಾರ ಬರ್ತೀನಿ ತಡಿ.
ಬೇಡವಾ, ಬರ್ಮಪ್ಪ ಐತಲ್ಲಿ, ಹಂಗ ಹೋಗ್ಬಾರ್ದು ತಡಿ, ಹೋಗ್ಬಾರ್ದು, ನೀ ಇಲ್ಲೇ ನಿಂದ್ರು. ಬೇಡ, ಬರ್ಬೇಡ, ಅಲ್ಲಿ ಬರ್ಮಪ್ಪ ಐತಿ, ಬರ್ಮಾಡ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರವ. ಹಂಗ ಕಳಕುಬ್ಸ ಮಾಡ್ಲಾರ್ದ ಬರ್ಮಪ್ಪನ್ ದಾಟ್ಬಾರ್ದು ಮಗಳ, ಅಲ್ಲೇ ಇರವ, ಅಲ್ಲೇ ಇರು.
ಓ ಬರ್ರಿ, ಓ ಬರ್ರಿ, ಮುಂದಿನ ಸರಿ ಕಾಯ್ತೀನಿ, ಕರ್ಕೊಂಬ.
ಸಮಾಧಾನ ಮಾಡ್ಕೋ, ಯಾಕೆ ಇಷ್ಟ ಅಳಕತ್ತಿದಿ? ಬರ್ತಾರ ಅವ್ರ ಮತ್ತ 2 ತಿಂಗಳು ಬಿಟ್ಟು. ಒಂದಿಷ್ಟು ಸಮಾಧಾನ ಮಾಡ್ಕೋತೀನಿ ನೀನು.